ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ನನಗೆ ಯಾವ ಡೇ ಅನ್ನಿಸ್ತಾ ಇದೆ ಗೊತ್ತಾ? ಇವತ್ತು ಬಂದು ಸೋಮವಾರ ಅನ್ನಿಸ್ತಾ ಇದೆ. ಯಾಕೆಂದರೆ ನಿನ್ನೆ ರಜೆ ಇರೋದ್ರಿಂದ ಇವತ್ತು ಸೋಮವಾರ ಆ ಥರ ಫೀಲ್ ಆಗ್ತಾ ಇದೆ. ಆದರೆ ಇವತ್ತು ಸೋಮವಾರ ಅಲ್ಲ, ಇವತ್ತು ಬಂದು ಗುರುವಾರ. ಹಾಗೆ ನಾನು ವೀಡಿಯೋ ಎಡಿಟ್ ಮಾಡೋಣ ಅಂತೇಳಿ ಇಲ್ಲಿ ಬಂದು ಕೂತ್ಕೊಂಡಿದ್ದೆ. ಯಾಕೆಂದರೆ ಕೌಶಿಗೆ ಎಕ್ಸಾಮ್ ಮುಗೀತು. ಇವಾಗ ಏನದು ಅವನು TV ನೋಡ್ತಾ ಇದ್ದಾನೆ. ಯಾವುದು ಅಂದರೆ ಸೀರಿಯಲ್ಲು ಮಹಾಭಾರತ ಬರ್ತಾ ಇತ್ತಲ್ಲ ಅದು. ಮತ್ತು ಸುವರ್ಣ ಚಾನಲಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ 11:30 ತನಕ ಬರುತ್ತೆ. ಅದನ್ನು ನೋಡ್ತಾನೆ ಅವನು, ಚೆನ್ನಾಗಿದೆ ಅಂತೇಳಿ. ಈಗ ಒಂದು ವಾರ 15 ದಿನ ಆಗಿರ್ಬೋದೇನೋ ಸ್ಟಾರ್ಟ್ ಆಗಿ ಅನಿಸುತ್ತೆ. ಚೆನ್ನಾಗಿತ್ತು ಅದು ಧಾರಾವಾಹಿ. ನಾನು ಅದನ್ನು ಫುಲ್ಲು ಎಂಡ್ ತನಕ ನೋಡಿದೆ. ಆದರೆ ಫಸ್ಟ್ ಡೇನೇ ಅದನ್ನು ನೋಡಿರಲಿಲ್ಲ ನಾನು. ಆಮೇಲೆ ಸ್ಟಾರ್ಟ್ ಮಾಡಿದ್ದು ನೋಡಬೇಕು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಧಾರಾವಾಹಿ ಅಂತೂ. ಲಾಸ್ಟಲ್ಲಿ ಅದು ಮುಗಿಬೇಕಾದ್ರಂತೂ ನನಗೆ ಅಳು ಬಂದ್ಬಿಡ್ತು, ನಾಳೆಯಿಂದ ಮಹಾಭಾರತ ಬರೋದಿಲ್ಲ ಅಂತೇಳಿ. ಅಷ್ಟು ಚೆನ್ನಾಗಿದೆ. ಅದೇ ಧಾರಾವಾಹಿನ ರಿಪೀಟಾಗಿ ಬೆಳಿಗ್ಗೆ ಸುವರ್ಣ ಚಾನಲಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ 11:30 ತನಕ ಬರುತ್ತೆ. ಅದನ್ನು ಅವನು ನೋಡ್ತಾ ಇದ್ದ. ಅದಕ್ಕೆ ನಾನು ಹೇಗಿದ್ದರೂ ಬೆಳಿಗ್ಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ದೆ, ವೈಟ್ ಬಟ್ಟೆಗಳು, ಅದನ್ನೆಲ್ಲ ಒಣಗಾಕಬೇಕಿತ್ತು. ಹಾಗೆ ಅದನ್ನು ಒಣಗಾಕ್ಬಿಟ್ಟು ನಿಮ್ಮ ಜೊತೆ ಸಾರಿ ಒಣಗಾಕ್ಬಿಟ್ಟು ವೀಡಿಯೋನ ಎಡಿಟ್ ಮಾಡಿ ಹೋಗೋಣ ಅಂತೇಳಿ ಇಲ್ಲಿ ಬಂದು ಕೂತಿದ್ದೀನಿ. ಇವಾಗ ಇದನ್ನೆಲ್ಲ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದು. ಇದು ಮಾತ್ರ ಕೈಯಲ್ಲಿ ವಾಶ್ ಮಾಡಿದೆ. ಯಾಕೆಂದರೆ ಫಸ್ಟ್ ಟೈಮ್ ವಾಶ್ ಮಾಡಿದಾಗ, ಅಂದರೆ ಫಸ್ಟ್ ಟೈಮ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ, ಆವಾಗ ಫುಲ್ಲು ಬಣ್ಣ ಎಲ್ಲ ಹೋಗ್ಬಿಟ್ಟೈತಲ್ಲ. ಇವಾಗಲೂ ಅದೇ ಥರ ಹೋಗ್ಬೋದು ಅಂತೇಳಿ ಕೈಯಲ್ಲಿ ವಾಶ್ ಮಾಡೋಣ ಅಂತೇಳಿ ವಾಶ್ ಮಾಡಿದೆ. ಆದರೆ ಇವಾಗಲೂ ಕೂಡ ಬಣ್ಣ ಹೋಯ್ತು ಅದು. ಅದಕ್ಕೆ ಅದನ್ನು ವಾಶ್ ಮಾಡಬೇಕಾದ್ರೆ ಮಿಷಿನ್ಗೆ ಹಾಕಬಾರ್ದು. ಹಾಕಿದರೆ ಎಲ್ಲ ಈ ನೀಲಿ ಹಚ್ಚುತ್ತೀವಿ ನೋಡಿ ಬಟ್ಟೆಗೆ, ಆ ಥರ ಆಗ್ಬಿಟ್ಟೈತೆ ಎಲ್ಲ ಬಟ್ಟೆಗಳು. ಸಿಲ್ಕ್ ಆದರೆ ಇದು ನೋಡಿ, ಇದು ಈ ಟಿ ಶರ್ಟ್ ಬಂದು ಸಿಲ್ಕು, ಇದಕ್ಕಾದರೆ ಅದು ತಾಗಲ್ಲ, ಅಂದರೆ ಇಟ್ಕೊಳ್ಳಲ್ಲ. ಆದರೆ ಕಾಟನ್ದು ಬಟ್ಟೆಗಳು ನೋಡಿ ಈ ಥರ ಇದು ಬಂದು ಕಾಟನು, ಈ ಥರ ಬಟ್ಟೆಗಳಾದರೆ ಅದು ನೀಲಿ ಎಲ್ಲ ನೀಟಾಗಿ ತೊಗೊಂಡೆ ಅಂದರೆ ಎಳ್ಕೊಳ್ಳುತ್ತೆ. ಆದ್ದರಿಂದ ನಾನು ಬೇಡ ಅಂತೇಳಿ ಅದನ್ನು ಸಪ್ರೇಟ್ ವಾಶ್ ಮಾಡಿದೆ. ಹಂಗೂ ಅಂದ್ಕೊಂಡೆ, ಸೆಕೆಂಡ್ ಟೈಮ್ ಅಲ್ವಾ ನಾನು ವಾಶಿಗೆ ಹಾಕ್ತಿರೋದು, ಇವಾಗ ಬಣ್ಣ ಹೋಗಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಗೆಸ್ ಮಾಡಿದ್ದೆ. ಆದರೂ ಬೇಡ, ಒಂದ್ಸರಿ ವಾಶ್ ಮಾಡೋಣ ಕೈಯಲ್ಲಿ, ಏನಾದರೂ ವಾಶ್ ಮಾಡಿದಾಗ ಬಣ್ಣ ಏನಾದರೂ ಹೋದರೆ ನೆಕ್ಸ್ಟ್ ಟೈಮ್ ವಾಷಿಂಗ್ ಮಿಷಿನ್ಗೆ ಹಾಕೋದು ಬೇಡ. ಅಕಸ್ಮಾತ್ ಹೋಗಿಲ್ಲ ಅಂದರೆ ನೆಕ್ಸ್ಟ್ ಟೈಮಿಂದ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಅಂದ್ಕೊಂಡೆ. ನೋಡಿದರೆ ಬಣ್ಣ ಹೋಗ್ತಾ ಇದೆ. ಅದಕ್ಕೆ ನನ್ನ ಕೈಯೆಲ್ಲ ವಾಶ್ ಮಾಡಿದೆ. ಓಕೆ ಫ್ರೆಂಡ್ಸ್, ಇವಾಗ ಹೋಗಿ ರಾತ್ರಿ ಅವರೆಕಾಯಿ ಸಾಂಬಾರು ಮಾಡಿದ್ನಲ್ಲ ಅದೇ ಇದೆ. ಮೌನ್ ಮಾಮಂಗೆ ಸ್ವಲ್ಪ ಮೊಳಕೆ ಕಾಳು ಸಾಂಬಾರಿದೆ, ರಾತ್ರಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ. ಆಮೇಲೆ ರೈಸು ಮುದ್ದೆ ಮಾಡಬೇಕಷ್ಟೇ. ಓಕೆ, ವೀಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ.
ನಾನು ಬೆಳಿಗ್ಗೆ ಏನು ಮಾಡಿದೆ ಅಂದರೆ ಬಚ್ಚಲು ಮನೆಯೆಲ್ಲ ತೊಳಿತಾ ಇದ್ದೆ. ತೊಳಿತಾ ಇರಬೇಕಾದ್ರೆ ಇದು ಕುತ್ಕೊಂಡು ನೋಡ್ತಾಯಿತ್ತು. ಅಂದರೆ ಡೋರ್ ಹತ್ರ ಕುತ್ಕೊಂಡು ನೋಡ್ತಾಯಿತ್ತು. ನಾನೆಲ್ಲ ಉಜ್ಜೋದು ತೊಳೆಯೋದೆಲ್ಲ ನೋಡ್ತಾ ಇತ್ತಲ್ಲ. ನನಗೆ ಅವಾಗ ತಲೆಗೆ ಸಡನ್ನಾಗಿ ಒಂದು ಐಡಿಯಾ ಬಂತು. ಇದು ಹೆಂಗಿದ್ರು ನೋಡ್ತಾ ಇತ್ತಲ್ಲ, ಇದನ್ನು ಹಾಗೆ ಮೆಲ್ಲಗೆ ಎಳ್ಕೊಂಡೆ, ಒಳಗಡೆಗೆ ಎಳ್ಕೊಂಡು ಸ್ವಲ್ಪ ತಲೆಗೆ, ಫಸ್ಟು ತಲೆಗೆ ಹಾಕಲಿಲ್ಲ, ಹೊಟ್ಟೆ ಹತ್ರ ಎಲ್ಲ ಸ್ವಲ್ಪ ನೀರು ಹಾಕಿದೆ. ಅದಕ್ಕೆ ಭಯ ಆಗೋಯ್ತು. ಅದಕ್ಕೆ ನೀರು ಅಂದ್ರೇ ಭಯ ಆಗಿಬಿಡುತ್ತೆ, ಭಯ ಆಗಿಬಿಡ್ತು. ಆಮೇಲೆ ಹಾಗೆ ಸ್ವಲ್ಪ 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 ಸುಮ್ಮನೆ ಹಾಗೆ ಮೈಗೆಲ್ಲ ನೀರು ಹಾಕ್ಬಿಟ್ಟು ಸುಮ್ಮನೆ ಹಾಗೆ ತೊಳೆದೆ ಅಷ್ಟೇ. ಸೋಪು ಶ್ಯಾಂಪು ಗಿಂಪು ಏನೂ ಹಾಕಿಲ್ಲ. ಹಾಗೆ ಸ್ವಲ್ಪ ಲೈಟಾಗಿ ನೀರು ಹಾಕ್ಬಿಟ್ಟು ಹಾಗೇಗೆ ಒರೆಸ್ತೀವಿ ನೋಡಿ, ಆ ಥರ ಕೈಯಲ್ಲಿ ನೀರು ಹಚ್ಕೊಂಡು ಹಚ್ಕೊಂಡು ಇಡೀ ಮೈ ಮತ್ತು ತಲೆ ಅದೆಲ್ಲ ಇದು ಮಾಡಿದೆ. ಕೈಯಲ್ಲಿ ಸ್ವಲ್ಪ ಒದ್ದೆ, ಜಾಸ್ತಿ ಒದ್ದೆ ಆಗೋ ಥರ, ಅಂದರೆ ಜಗ್ಗಲ್ಲಿ ನೀರು ಹಾಕಿ ಮಾಡಲಿಲ್ಲ ಅಷ್ಟೆ, ಹಾಕಿ ಒರೆಸಿ ಆಮೇಲೆ ಫುಲ್ಲು ಒದ್ದೆ ಥರ ಆಗೋಯ್ತಲ್ಲ ಪಾಪ. ಹೆಂಗಾಗ್ತಿತ್ತು ಅಂದರೆ ನಾನು ಒಂದು ಕೈಯಲ್ಲಿ ತಲೆ ಹಿಡ್ಕೊಂಡಿದ್ದೆ, ಓಡೋಕ್ಕೆ ಅಂತ ಮಾಡ್ತಿತ್ತಲ್ಲ, ಅದರಿಂದ ಹಿಡ್ಕೊಂಡು ಇಡೀ ಮೈನೆಲ್ಲ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಒರೆಸ್ದೆ. ಆಮೇಲೆ ಅದು ಒರೆಸೋದೆಲ್ಲ ಆದಮೇಲೆ ಅದನ್ನು ಒಂದು ಟವಲಲ್ಲಿ, ಈ ಚೇರ್ ಮೇಲೆ ಒಂದು ಟವಲ್ ಇದೆ ನೋಡಿ, ಅದರಲ್ಲಿ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಅದನ್ನು ಒಂದು ಸುಮ್ಮನೆ ಹಾಗೆ ಚಳಿ ಆಗ್ತಿತ್ತಲ್ಲ ಒಂಥರ ಮಾಡ್ಕೋತಾಯಿತ್ತು. ಅದಕ್ಕೆ ಕೌಶಿ ಅದು ಮನೆ ಅಂದರೆ ಸೋಫಾ ಎಲ್ಲ ಒದ್ರೋದಕ್ಕೆಲ್ಲ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಬೆಚ್ಚಗಾಗಲಿ ಅಂದ್ಬಿಟ್ಟು ಫುಲ್ಲು ಕವರ್ ಮಾಡಿದ್ದ. ಆಮೇಲೆ ಅದಕ್ಕೆ ಫುಲ್ಲು ಭಯ ಆಗೋಯ್ತು. ಜಾಸ್ತಿ ನೀರು ಹಾಕ್ತಾ ಹಾಕ್ತಾ ಏನಾಗೋಯ್ತು ಅಂದರೆ, ಅದಕ್ಕೆ ಫಸ್ಟೇ ನೀರಂದ್ರೆ ಆಗಲ್ವಲ್ಲ, ಅದಕ್ಕೆ ಭಯ ಆಗೋಯ್ತು. ಆಮೇಲೆ ನೀಟಾಗಿ ಒರೆಸ್ಬಿಟ್ಟು ಬಿಟ್ಬಿಟ್ವಿ. ಅಂದರೆ ಆ ಒದ್ರೋದೇನಿದೆ ಅದನ್ನು ಕ್ಲೋಸ್ ಮಾಡಿ ಇಟ್ಟಿದ್ವಲ್ಲ, ಆಮೇಲೆ ಬೇಡ ಓಪನ್ ಮಾಡಿಬಿಡು ಅಂತ ಅಂದೆ. ಆಮೇಲೆ ಓಪನ್ ಮಾಡಿದ ಮೇಲೆ ಆಮೇಲೆ ಬಂದ್ಬಿಟ್ಟು ಅದು ಚೇರ್ ಮೇಲೆ ಕುತ್ಕೊಂಡು ಸ್ವಲ್ಪ ಹೊತ್ತು ಆ ಬಿಸಿಲಿಗೆ ನೀರೆಲ್ಲ ಡ್ರೈ ಆಗುತ್ತೆ ಅದರಿಂದ. ಆಮೇಲೆ ಹೋಗ್ಬಿಟ್ಟು ಚೇರ್ ಮೇಲೆ ಫುಲ್ಲು ಮೈನೆಲ್ಲ ಒದ್ರುಕೊಂಡು ಆಮೇಲೆ ಅಲ್ಲಿ ಏನಿದೆ ಅಳಿಲ್ಗಳು ಅದು ಸೌಂಡ್ ಮಾಡ್ತಾಯಿತ್ತಲ್ಲ, ಅದನ್ನು ಹಿಡಿಯೋಕ್ಕೆ ಇಲ್ಲಿಂದ ಸ್ಕೆಚ್ ಆಗ್ತಾಯಿತ್ತು. ಅಂದರೆ ಬೆಕ್ಕಿಗೆ ಸ್ನಾನ ಮಾಡಿಸ್ದೆ ಒಂದು ರೀತಿ. ತುಂಬ ದಿನದಿಂದ ಅನ್ಕೋತಿದ್ದೆ ಮಾಡಿಸ್ಬೇಕು ಅಂತ, ಆದರೆ ಮಾಡಿಸ್ಕೊಳ್ಳುತ್ತೆ ಇಲ್ವೋ ಅಂತೇಳಿ ನಾನು ಮಾಡಿಸಿರ್ಲಿಲ್ಲ ಅಷ್ಟೇ. ಮಾಡಿಸ್ಕೊಳ್ಳುತ್ತೆ, ಸ್ವಲ್ಪ ಭಯ ಇರುತ್ತೆ, ಅದು ಬಿಟ್ಟರೆ ಇನ್ನೇನಿಲ್ಲ, ಆರಾಮಾಗಿ ಮಾಡಿಸ್ಬೋದು. ಖುಷಿ ಆಯಿತು. ಆಮೇಲೆ ಅದು ಕೂದಲೆಲ್ಲ ಮುಟ್ಟೋದಕ್ಕೂ ಕೂಡ ಖುಷಿಯಾಗಿತ್ತು, ಯಾಕೆಂದರೆ ಒಂಥರ ಸಾಫ್ಟ್ ಸಾಫ್ಟ್ ಅನ್ನಿಸ್ತಾಯಿತ್ತು ಅಂದರೆ ಸ್ನಾನ ಮಾಡಿಸ್ಬಿಟ್ಟು ಒರೆಸಿದ ಮೇಲೆ. ಓಕೆ, ಅದೆಲ್ಲ ಆದಮೇಲೆ ಸಾಯಂಕಾಲ ಇದು, ಅಂದರೆ ಮತ್ತೆ ಯಾವುದೇ ವೀಡಿಯೋ ಮಾಡಲಿಲ್ಲ. ಸಾಯಂಕಾಲ ಕೌಶಿಗೆ ಬೋಂಡ ಎಲ್ಲ ಮಾಡಿಕೊಡ್ತೀನಿ. ಬೋಂಡ ಬೇಡ, ಪಕೋಡ ಮಾಡೋಣ. ಬೋಂಡ ಯಾವಾಗಲೂ ತಿಂತಾ ಇರ್ತೀವಿ, ಪಕೋಡ ಮಾಡೋಣ. ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡು ಅಂತ ಹೇಳಿದೆ. ಅದಕ್ಕೆ ಅವನು ಈ ರೀತಿಯಾಗಿ ಕಟ್ ಮಾಡಿದ್ದಾನೆ. ಅಂದರೆ ಉದ್ದ ಉದ್ದ ಕಟ್ ಮಾಡು ಅಂತ ಹೇಳಿದೆ, ಅದಕ್ಕೆ ಈ ರೀತಿಯಾಗಿ ಕಟ್ ಮಾಡ್ತಿರೋದು. ಆಮೇಲೆ ಮಧ್ಯ ಈರುಳ್ಳಿ ಮಧ್ಯ ಒಂದು ಗಟ್ಟಿ ಬರುತ್ತೆ ನೋಡಿ, ಏನು ಹೇಳ್ತೀವಿ ಅದು, ರೂಟ ಅಂತನ, ಚಿಗುರು ಬರುತ್ತೆ ನೋಡಿ, ಅಲ್ಲಿ ಗಟ್ಟಿ ಇರುತ್ತೆ. ಅವನು ಮಧ್ಯೆ ಅದೇನೂ ತೆಗ್ದಿಲ್ಲ, ಆಗಾಗ್ಗೆ ಕಟ್ ಮಾಡಿಬಿಟ್ಟಿದ್ದೆ. ಆಮೇಲೆ ಮತ್ತೆ ಅವನಿಗೆ ಹೇಳ್ದೆ ಅದನ್ನೆಲ್ಲ ನೀಟಾಗಿ ತೆಗಿ ಅಂತೇಳಿ. ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ಅವನು ಅದನ್ನೆಲ್ಲ ತೊಗೊಂಡು ಹುಡುಕಿ ಹುಡುಕಿ ಅದನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಆಮೇಲೆ ನಾನು ಅಂದರೆ ಪಕೋಡಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಹಾಕ್ಬಿಟ್ಟೆ. ಹಾಕಾದ್ಮೇಲೆ ಅವನಿಗೆ ಹೇಳ್ದೆ ಈ ಥರ ಕಲಸು ನೀಟಾಗಿ ಮಿಕ್ಸ್ ಮಾಡು ಅಂತೇಳಿ. ಒಂದೇನೆಂದರೆ ಮಕ್ಳಿಗೆ ಹೇಳ್ಕೊಡ್ತಾ ಅಂದರೆ ನಾವು ಹೇಳ್ಕೊಡ್ತಾ ಇರ್ತೀವಿ ನೋಡಿ, ಹೇಳ್ಕೊಡುವಾಗ ಅವರು ಮಾಡೋ ರೀತಿ ನೋಡಿಬಿಟ್ಟು ನಮಗೆ ಕಿತ್ಕೊಂಡು ಹಾಗೆ ಅನ್ಸೋದು, ನಾವೇ ಕಿತ್ಕೊಂಡು ಮಾಡಿಬಿಟ್ಟು ಕೊಟ್ಬಿಡ್ಬೇಕು ಅಂತ ಅನಿಸುತ್ತೆ. ಆದರೆ ಅವನು ಹೇಳ್ತಾಯಿದ್ದ, ಅಮ್ಮ ನನಗೂ ಹೇಳ್ಕೊಡಮ್ಮ, ನಾನು ಕಲಿತೀನಿ, ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ನಲ್ಲ. ಅದಕ್ಕೆ ನಾನೇ ಚಿಲ್ಲಿ ಪೌಡರಿಂದ ಹಿಡಿದು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲನೂ ನಾನೇ ಎಲ್ಲ ಹಾಕ್ಕೊಟ್ಟಿದ್ದು. ಕಲ್ಸೋಕೆ ಮಾತ್ರ ಅವನಿಗೆ ಕೈಗೆ ಕೊಟ್ಟಿದ್ದು, ಕಲಸು ನೀಟಾಗಿ ಅಂತೇಳಿ. ಆದರೆ ಅವ್ನು ಕಲಿಸ್ತಿದ್ದ ರೀತಿ ಅದೆಲ್ಲ ನೋಡುವಾಗ ನನಗೆ ಆ ಥರ ಅನ್ನಿಸ್ತು, ನಾನೇ ಕಿತ್ಕೊಂಡು ಕಲಿಸ್ಬಿಡ್ಲಾ ಅಂತೇಳಿ. ಒಂಥರ ಇರಿಟೇಟ್ ಮಾಡ್ತಿರ್ತಾರೆ ಆ ಥರ. ಅದಾದಮೇಲೆ ನಾನು ಎಣ್ಣೆಗೆ ಹಾಕ್ತೀನಿ ಅಂದರೆ ಇಲ್ಲ ಇಲ್ಲ ನಾನೇ ಎಣ್ಣೆಗೆಲ್ಲ ಹಾಕ್ತೀನಿ. ಅವನಿಗೆ ಬೋಂಡ ಇಷ್ಟ ಅಂತೆ, ಈ ಥರದ್ದೆಲ್ಲ ಇಷ್ಟ ಆಗಲ್ವಂತೆ. ಅದಕ್ಕೆ ಅಮ್ಮ ಇದೇನಮ್ಮ ಈ ಥರ ಹಾಕೋದು, ಇದು ನನಗೆ ಅದೇ ಉಂಡೆ ಉಂಡೆ ಥರ ಮಾಡ್ತಾರಲ್ಲ ಅದು ಚೆನ್ನಾಗಿರುತ್ತೆ ಅಂತ. ಇಲ್ಲ ಇದು ಪಕೋಡ ಈ ರೀತಿ ಹಾಕಬೇಕು, ಈ ರೀತಿಯೇ ಹಾಕು, ಇದು ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಕ್ರಿಸ್ಪಿಯಾಗಿ ಫ್ರೈ ಆಗಬೇಕು, ಆವಾಗ ತಿನ್ನೋದಕ್ಕೆ ಗರ್ಗರಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅವನಿಗೆ ಹೇಳ್ತಾ ಇದ್ದೆ. ಅವನು ಫಸ್ಟು ಒನ್ ಟೈಮು ಅವನು ಹಾಕ್ತಾ, ಅದಾದಮೇಲೆ ನಾನೇ ಸರಿ ಇದನ್ನು ತೊಗೊಂಡೋಗ್ಬಿಟ್ಟು ನೀನು ತಿನ್ನು, ಆಮೇಲೆ ಉಳ್ದಿದ್ದನ್ನು ನಾನೇ ಮಾಡ್ತೀನಿ ಅಂತ ಅವನಿಗೆ ಹೇಳ್ದೆ. ಇಲ್ಲಮ್ಮ ನಾನೇ ಮಾಡ್ತೀನಿ, ಇದು ನೀನೇ ತಿನ್ನು ಅಂತ ಹೇಳ್ದೆ. ಇಲ್ಲ ಇಲ್ಲ ನಾನು ಮಾಡ್ತೀನಿ, ನೀನು ಮಾಡ್ತಿರೋದು ನನಗೆ ಅಷ್ಟು ಇಷ್ಟ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಇದನ್ನೆಲ್ಲ ಫ್ರೈ ಆದಮೇಲೆ ಚೆನ್ನಾಗಿ, ಆಮೇಲೆ ಏನಂದರೆ ಫ್ರೈ ಆಗ್ತಿರುತ್ತೆ ಅಂದ್ಕೊಳ್ಳಿ, ಅವಾಗ ಅಮ್ಮ ಬಾಯಲ್ಲಿ ನೋಡು ಬೆಂದಿದ್ಯಾ, ಈಗ ತೆಗೀಲಾ, ಈಗ ಉಲ್ಟಾ ಮಾಡಲಾ, ಆ ಥರ ಕೇಳ್ತಾ ಇರ್ತಾರೆ. ಆವಾಗ ಒಂಥರ ಹಿಂಸೆ ಅನಿಸ್ಬಿಡುತ್ತೆ, ಆವಾಗ ನಮಗೆ ಮಾಡಿಬಿಡ್ಬೇಕು ಅಂತ ಅನ್ಸೋದು. ಆಮೇಲೆ ಇದು ಸ್ವಲ್ಪ ಫಸ್ಟ್ ಟೈಮ್ ಅವ್ನು ಹಾಕಿದ್ದಲ್ಲ, ಅದು ಸ್ವಲ್ಪ ಸೀದೋಯ್ತು. ಅದಕ್ಕೆ ಹೇಳ್ದೆ ಈಗ ನೀನು ತಿನ್ನು, ಈಗ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟೆ. ಸ್ವಲ್ಪ ಲೈಟಾಗಿ ಸೀದೋಗಿರೋ ಸ್ಮೆಲ್ ಬರ್ತಾಯಿತ್ತು. ಆಮೇಲೆ ನಾನೇ ಎಲ್ಲ ಹಾಕ್ಕೊಟ್ಟೆ, ಚೆನ್ನಾಗಿ ಬಂತು. ಈ ಥರ ಇತ್ತು. ಚೆನ್ನಾಗಿದೆ ಅಮ್ಮ, ಆದರೆ ಬೋಂಡ ಮಾಡೋಣ ಇನ್ನೊಂದು ದಿನ ಬೋಂಡ ಮಾಡೋದನ್ನು ಹೇಳ್ಕೊಡು ಅಂತ ಹೇಳಿದಾನೆ. ಆಯಿತು ಅಂತ ಹೇಳಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶುಕ್ರವಾರ. ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಇವಾಗ 5:30 ಆಗಿದೆ. ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡಿ ಎಂಡ್ ಮಾಡಿಬಿಡೋಣ ಅಂತೇಳಿ, ಹಾಗೇ ಸ್ವಲ್ಪ ಡಿ ಮಾರ್ಟ್ಗೆ ಹೋಗಿ ಬರೋಣ ಅಂಥೇಳಿ ಒಂದೊಂದು ಸಾಮಾನುಗಳು ಅಂದರೆ ದಿನಸಿಗಳು ಸ್ವಲ್ಪ ಖಾಲಿಯಾಗಿತ್ತು. ಖಾಲಿ ಆಗಿಲ್ಲ, ಇದೆ ಸ್ವಲ್ಪ ಸ್ವಲ್ಪ ಇದೆ. ಅದಕ್ಕೆ ಹೋಗಿ ತೊಗೊಬಂದ್ಬಿಡೋಣ. ಮೋಹನ್ ಮಾಮಂಗೆ ಹೇಳ್ತಾನೆ ಇದೆ, ಒಂದು ಒಂದು ತೊಗೊಬನ್ನಿ ತೊಗೊಬನ್ನಿ ಅಂತೇಳಿ. ಅದಕ್ಕೆ ನಾನು ಇವಾಗ ಕೌಶಿಬ್ರು ಹೋಗ್ಬಿಟ್ಟು ತೊಗೊಬರೋಣ ಅಂತೇಳಿ. ಹಾಗೆ ಬರ್ಬೇಕಾದ್ರೆ ಪಿಜ್ಜಾ ಏನಾದ್ರು ತಿನ್ಕೊಂಡು ಬರೋಣ ಅಂತೇಳಿ. ಹಾಗೆ ಬ್ಲ್ಯಾಕ್ ಟೀ ಇಟ್ಟಿದ್ದೀನಿ, ಹಾಗೆ ಕೌಶಿಗೆ ಇಲ್ಲಿ ಹಾಲು ಕೂಡ ಇಟ್ಟಿದ್ದೀನಿ. ಕುಡ್ಕೊಂಡು ಹೊರಡೋದು ಅಷ್ಟೇ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ವೀಡಿಯೋನ ಕೂಡ ಸ್ಟಾರ್ಟ್ ಮಾಡಿಬಿಟ್ಟು ವೀಡಿಯೋನ ಎಂಡ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿಟ್ಕೊಂಡಿದ್ದೀನಿ. ಓಕೆ, ಅಲ್ಲಂತೂ ವೀಡಿಯೋ ಮಾಡೋ ಹಾಗಿಲ್ಲ. ಅಲ್ಲಿಂದ ಬಂದಮೇಲೆ ಏನಾದರೂ ಎಕ್ಸ್ಟ್ರಾ ದಿನಸಿ ಇಲ್ಲದೆ ಬೇರೆ ಎಕ್ಸ್ಟ್ರಾ ಸಾಮಾನು ತೊಗೊಂಡ್ರಷ್ಟೇ ವೀಡಿಯೋ ಮಾಡಿ ತೋರಿಸ್ತೀನಿ. ಎಕ್ಸ್ಟ್ರಾ ಏನು ತೊಗೊಳ್ಳಲ್ಲ, ಆದರೂ ಒಂದೊಂದು ಸರಿ ತೊಗೊಬಿಟ್ಟಿರ್ತೀವಿ ಒಂದು ಎರಡು ವಸ್ತುಗಳು. ಏನಾರು ಆ ಥರದ್ದು ಏನಾದ್ರು ತೊಗೊಂಡ್ರೆ ಅಷ್ಟೇ ತೋರಿಸ್ತೀನಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬ್ಲ್ಯಾಕ್ ಟೀ ಆಗ್ತಾಯಿದೆ, ಅದನ್ನ ಕುಡ್ಕೊಂಡು ಹೊರಡೋಣ. ಓಕೆ. ಓಕೆ ಫ್ರೆಂಡ್ಸ್, ಈಗ ತಾನೇ ಬಂದೆ. ಹಾಗೆ ನನ್ನನ್ನು ಮನ್ಮಮ್ಮ ಬಿಟ್ಟು ಹೋಗಿದ್ದಾರೆ ಕೌಶಿನ ಕರ್ಕೊಬರೋದಕ್ಕೆ, ಯಾಕೆಂದರೆ ಲಗೇಜ್ ಇತ್ತು. ಹೈ ನೋಡ, ನಾನು ಲಗೇಜೆಲ್ಲ ತಂದಿಟ್ಟಿದ್ದೀನಲ್ಲ, ಸ್ಮೆಲ್ ಮಾಡ್ತಾ ಇರೋದು ಏನು ತಂದಿದ್ದಾಳೆ ಏನು ಆ ಥರ. ಓಕೆ, ಹಾಗೆ ನಾನು ಎಕ್ಸ್ಟ್ರಾ ಏನು ತೊಗೊಂಡಿಲ್ಲ, ದಿನಸಿ ಅಷ್ಟೇ ತೊಗೊಂಡಿರುವಂಥದ್ದು. ಹಾಗೆ ದಿನಸಿನೂ ಅಷ್ಟೇ ಸ್ವಲ್ಪನೇ ತೊಗೊಂಡಿದ್ದೀನಿ. ಆದರೆ ಕೌಶಿದೆ ಜಾಸ್ತಿ ಇರುವಂಥದ್ದು ಲಗೇಜ್ಗಳು, ಅಂದರೆ ಬಿಸ್ಕೆಟು ಅದು ಇದು ಮತ್ತು ಮ್ಯಾಗಿ ಈ ಥರದ್ದೆಲ್ಲ ತೊಗೊಂಡಿದ್ದಾನೆ. ಹಾಗೆ ನಾನು ಎಕ್ಸ್ಟ್ರಾ ಅಂದರೆ ಇದೊಂದು ತೊಗೊಂಡಿದ್ದೀನಿ ಬಾಣಲೆ. ಏನಕ್ಕೆ ಅಂದರೆ ಈ ಹಪ್ಪಳ ಮತ್ತು ವಡೆ ಬೋಂಡ ಎಲ್ಲ ಹಾಕಬೇಕು ಅಂದರೆ ಚಿಕ್ಕ ಬಾಣಲೆ ಬೇಕು ಅಂತ ಯಾವಾಗಲೂ ಅಂತ ಇದ್ದೆ. ಈ ಸರಿ ಹೋಗಿದ್ನಲ್ಲ ನೆನಪಾಯ್ತು, ಅದಕ್ಕೆ ಇದೊಂದು ತೊಗೊಳ್ಳೋಣ ಅಂತೇಳಿ ಇದೊಂದು ತೊಗೊಂಡೆ. ಇದು ಬಂದು 329 ರೂಪಾಯಿ ಇದೆ. ನಾನು ಒಂದು ಚಿಕ್ಕದು ಕುಕ್ಕರ್ ತೋರಿಸಿದೆ ನೋಡಿ, ತೃಷ್ಣ ಅಂತೇಳಿ, ಅದೇ ಕಂಪ್ನಿದಿದು ಮಿನಿ ಕಡಾಯಿ. ಇದನ್ನು ಒಂದು ತೊಗೊಂಡಿದ್ದೀನಿ ಅಷ್ಟೇ. ವೆಯ್ಟ್ ಇದೆ, ಓಕೆ, ನಂಗೆ ಇಷ್ಟ ಆಯಿತು ಅಂತೇಳಿ ತೊಗೊಂಡಿರೋದು. ಹಾಗೆ ಇಷ್ಟು ದಿನ ಏರಿಯಲ್ ಬಂದು 2 ಲೀಟರ್ ತೊಗೊಳ್ತಿದ್ದೆ, ಸರಿ 4 ಲೀಟರ್ ಇತ್ತು, ಸ್ವಲ್ಪ ಆಫರು ಕೂಡ ಇತ್ತು, ಅದಕ್ಕೆ 4 ಲೀಟರೇ ತೊಗೊಳ್ಳೋಣ, ಯಾಕೆಂದರೆ ಯೂಸ್ ಆಗುತ್ತಲ್ವ ನಮಗೆ ಅಂತೇಳಿ 4 ಲೀಟರ್. ಫಸ್ಟು 2 ಲೀಟರ್ ತೊಗೊಂಡೆ. ಆಮೇಲೆ ಕೌಶಿ ಅಮ್ಮ ಎಷ್ಟು ದುಡ್ಡು ಉಳಿಯುತ್ತೆ 4 ಲೀಟರ್ ತೊಗೊಬಿಡಮ್ಮ ಅಂತ ಹೇಳ್ದೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು 4 ಲೀಟರ್ದು ಫ್ರಂಟ್ ಲೋಡ್ದು ಏರಿಯಲ್ ಲಿಕ್ವಿಡ್ ತೊಗೊಂಡಿದ್ದೀನಿ. ಇಷ್ಟೇ. ಇನ್ನು ಮಾಮೂಲಿ ತೋರಿಸ್ತೀನಿ. ಇನ್ನೊಂದಷ್ಟು ಬರಬೇಕು, ಕೌಶಿ ಬಂದರೆ ಇನ್ನೊಂದಷ್ಟು ಸಾಮಾನುಗಳು ತೊಗೊಂಡು ಬರ್ತಾನೆ. ಅಷ್ಟು ಬಿಟ್ಟರೆ ಆಮೇಲೆ ಪಿಜ್ಜಾ ತೊಗೊಂಡ್ವಿ, ಬಿಸಿ ಬಿಸಿ ಇದೆ. ಅಲ್ಲೇ ತಿನ್ನೋಣ ಅಂದರೆ ಅಪ್ಪ ಬಂದ್ಬಿಡುತ್ತಮ್ಮ, ಬೇಡ ಮನೆಗೆ ಹೋಗಿ ತಿನ್ನೋಣ ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು
ತಿಂದಿಲ್ಲ, ಈಗ ಬರ್ತಾನೆ, ಬಂದಮೇಲೆ ತಿನ್ನುವಂಥದ್ದು. ಪಿಜ್ಜಾ ಎಲ್ಲ ತಿಂದ್ಕೊಂಡು ಆಮೇಲೆ ಇದನ್ನೆಲ್ಲ ಎತ್ತಿಡ್ತೀನಿ. ಓಕೆ, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿನ್ನೆ ವಿಡಿಯೋ ಮತ್ತು ಇವತ್ತಿನ ವಿಡಿಯೋ ಎರಡನ್ನೂ ಒಂದೇ ವಿಡಿಯೋದಲ್ಲಿ ಹಾಕ್ಬಿಟ್ಟು ಮುಗಿಸ್ತೀನಿ. ಓಕೆ, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್ ಬಾಯ್.